ಯಜಮಾನ್ರೆ, ಪ್ರಧಾನ ಮಂತ್ರಿಗಳು ಹನ್ನೊಂದು ವರ್ಷ ರಾಜ್ಯಭಾರ ಮಾಡೋರೆ,
ಹೇಳಿ. ಹಾಂ, ಮಾಡೋದು
ದೇಶ ನಡ್ಸ್ಕೊಂಡು ಹೋಗೋರೆ, ಏನ್ ಅನ್ಸುತ್ತೆ?
ಮಾಡಿಸ್ಕೊಂಡು ಒಳ್ಳೆ ಆಡಳಿತ ನಡೆಸವ್ರೆ, ಒಳ್ಳೆ ಪ್ರಧಾನಿ.
ಹ್ಮ್
ಹಿಂದೂ ಯಾರು ಈ ಥರದಲ್ಲಿ ಇದು ಮಾಡಿಲ್ಲ. ಇವತ್ತೆಲ್ಲ ರೈತರ ಬಗ್ಗೆ ಆಗಲಿ ಮತ್ತು ಕಾರ್ಮಿಕರ ಬಗ್ಗೆ ಆಗಲಿ ಎಲ್ಲ ಮಾಡ್ಕೊಂಡ್ಬಂದ್ರೆ ಒಳ್ಳೆ ಆಡಳಿತ ನಡೀತಾರೆ. ಅಷ್ಟು ಹೇಳಬಲ್ಲೆ ನಾನು.
ಹ್ಮ್ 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 ಅಲ್ಲ, ಈ ಕೆಳಮಟ್ಟದ ಎಲ್ಲಾ ಜನರಿಗೂ ಅನುಕೂಲ ಆಗಿದೆಯಾ ಇವರಿಂದ?
ಒಳ್ಳೆ ಪ್ರಧಾನಮಂತ್ರಿ ಆಗಿದೆ ಆಗಿದೆ ಅವ್ರಿಗೆ ಎಲ್ಲ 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 ಜನಕ್ಕೂ ಅದು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹಾ ಹಾ
ಪ್ರಧಾನಿ ಬಗ್ಗೆ ನಾವು ಯಾರು ಏನು ಬೆಳ್ ಮಾಡಿ ಅವ್ರಿಗೆ ಇಂಥವ್ರು ಅಂತ ಯಾರು ಹೇಳುವಂಗಿಲ್ಲ.
ಹಾ
ಯಾರೋ ಹೇಳ್ಕೊಬೋದು, ಇರೋ ಪಕ್ಷದವ್ರು ಅವ್ರು ಹೇಳ್ಕೊಬೋದು ಗೊತ್ತು. ಈ ಬಗ್ಗೆ ಭಾಳ ಚೆನ್ನಾಗಿ ಆಡಳಿತ ನಡೆಸವ್ರೆ.
ಹ್ಮ್
ಒಳ್ಳೆ ನಮ್ಮ ರೈತರಿಗೆಲ್ಕ ಅವರೆಲ್ಲ ಎರಡು ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತಾರೆ ನಾಲ್ಕು ತಿಂಗಳಿಗೆ ಒಂದ್ಸಾರಿ, ಖರ್ಚಿಗೆ ವ್ಯವಸಾಯಕ್ಕೆ ಎಲ್ಲ ಮಾಡ್ಕೊಬರ್ತಾರೆ. ಒಳ್ಳೆ ಆಡಳಿತ
ಹ್ಮ್ ಹ್ಮ್ ಬೇರೆದು ರೈತರಿಗೆ ಅಂತ ಏನಾದ್ರು ಅನುಕೂಲ ಆಗಿದೆಯಾ ಅಂತ?
ಆಗಿದೆಯಲ್ಲ.
ಹಾ
ಎರಡು ಎರಡು ಸಾವಿರ ರೂಪಾಯಿ ದುಡ್ಡು ನಾಲ್ಕು ತಿಂಗಳಿಗೆ ಒಂದ್ಸಾರಿ ಹಾಕ್ತಾವ್ರಲ್ಲ, ವರ್ಷಕ್ಕೆ ಆರು ಸಾವಿರ ರೂಪಾಯಿ ದುಡ್ಡು ಹಾಕ್ತಾವ್ರೆ, ಎಲ್ಲ ಅನುಕೂಲ ಮಾಡಿಕೊಟ್ಟವ್ರೆ.
ಹ್ಮ್ ಹ್ಮ್ ಈಗ ಬೇರೆ ದೇಶದಲ್ಲಿ ಈಗ ಅಮೆರಿಕದಲ್ಲಿ ಈಗ ಟ್ಯಾಕ್ಸ್ ಬೇರೆ ಹಾಕ್ಬಿಟ್ರು ನಮ್ ದೇಶದ ಮೇಲೆ.
ಹೌದು,
ಆ
ಅದನ್ನು ಅವರು ಕೇರ್ಗೆ ಇಟ್ಕೊಂಡಿಲ್ಲ. ಅವ್ರು ಏನು ಹಾಕೋದು ಅದ್ರ ಬಗ್ಗೆ ಅವ್ರೇನು ಗಮನ ತಕೊಂಡಿಲ್ಲ.
ಹಾ
ಏನು ಮಾಡ್ಕತೆ ಮಾಡ್ಕೊ, ನಾವು ಮಾಡ್ಕತ್ತೀವಿ ಅಂತ ನಮ್ಮ ಪ್ರಧಾನಿಯವರು ಅವ್ರಿಗೆ ಕೌಂಟರ್ ಕೊಟ್ಟವ್ರಲ್ಲ, ಸರಿ ಅಲ್ಲ?
ಹೌದು, ಐವತ್ ಪರ್ಸೆಂಟು ನೂರ್ ಪರ್ಸೆಂಟು ಹಿಂಗೆ ಬಾಯಿಗೆ ಬಂದಂಗೆ ಆಗ್ತಾವ್ರೆ.
ಹಾಂ, ಹೌದು
ಅಂದ್ರೆ ಒಂದು ಲೆಕ್ಕಾಚಾರನೇ ಇಲ್ಲ ಅದಕ್ಕೆ.
ಹೌದು, ಅದಕ್ಕೆ ಕೌಂಟರ್ ಕೊಟ್ಟಾರಲ್ಲ ನಮ್ಮ ಪ್ರಧಾನಿಯವರು ಅವ್ರಿಗೆ.
ಹಾ ಹಾ ಹಾ
ಏನು ಮಾಡ್ಕತೆ ಮಾಡ್ಕೊ, ನಮ್ದು ಏನು ಬೇಕೋ ನಾವು ಮಾಡ್ಕೊತೀವಿ ಅಂತ ಹೇಳಿ.
ಹ್ಮ್ ಈಗ ಅದೇ ಚೈನಾ ಜೊತೆ ಈಗ ಸೇರ್ಕೊಂಡ್ಬಿಟ್ಟವ್ರೆ. ಚೈನಾದವರು, ರಷ್ಯಾ, ಭಾರತ ಮೂರು ಹಾ ಜೊತೆ ಆಗ್ಬಿಟ್ಟವೆ ಈಗ.
ಮೂರು ಒಂದಾಗ ಇರಲಿ, ಇರಲಿ, ಒಳ್ಳೇದಾಗುತ್ತೆ ಮುಂದೆನೂ ಒಳ್ಳೇದಾಗುತ್ತೆ.
ಹಾ ಒಳ್ಳೇದಾಗುತ್ತಾ? ಯಾಕಂದ್ರೆ ಚೈನಾ ನಂಬಕ್ಕಾಗತ್ತ ನಾವು ಅಂತ.
ಚೈನಾ ಅಂತ ಅವರು ಅದ ಮಾಡ್ಕೋತಾರೆ ಇವರು. ನಮ್ಮ ಪ್ರಧಾನಿಯವ್ರು ಗೊತ್ತು ಎಲ್ಲ ಯಾವ ರೀತಿ ಅವ್ರಿಗೆ ಎಳ್ಕೋಬೇಕು ಅಂತ ಗೊತ್ತು ಅವ್ರಿಗೆ.
ಹಾ ಹಾ
ಚೈನಾದವರು ಅವ್ರು ಏನು ಮಾಡಿದ್ರು ಇಲ್ಲಿಗೆ ಬಂದು ಹೋಗ್ಬೇಕು. ಯಾಕೆಂದ್ರೆ ನಮ್ಮ ಭಾರತ ಹಂಗಿದೆ.
ಹಾ
ಭಾರತ, ಈ ಭಾರತ ದೊಡ್ಡದು, ಎಲ್ಲವನ್ನೂ ಕಾಪಾಡೋದೆ. ಎಲ್ಲ ದೇಶದವ್ರು, ಬಾಂಗ್ಲಾದೇಶದವ್ರು ಕರ್ಕೊಂಡ್ಬಂದು ಅನ್ನ ಹಾಕದೆ ನಮ್ಮ ನಮ್ದು ಇಂದಿರಾ ಗಾಂಧಿ ಕಾಲದವ್ರಲ್ಲಿ ನಮ್ಮ ಭಾರತ. ಇವರೆಲ್ಲರೂ ಕಾಪಾಡ್ಕೊಂಡ್ಬಂದಿದೆ ನಮ್ಮ ಭಾರತನೇ. ಇವತ್ತು ಕೆಟ್ಟ ಮುಡ್ದವರೆಲ್ಲ ಬರ್ತಾ ಇರೋರು ನಮ್ಮ ಭಾರತಕ್ಕೆ, ಇನ್ನೆಲ್ಲೂ ಹೋಗುದಿಲ್ಲ.
ಹ್ಮ್ ಹ್ಮ್
ಆ ದೇಶದಿಂದ ಭಾರತ ಒಂದು ಸಮುದ್ರ ಇದ್ದಂಗೆ ಎಲ್ಲರನ್ನೂ ಕಾಪಾಡ್ತದೆ. ಅದರಿಂದ ನಮ್ಮ ಭಾರತಕ್ಕೆ ಏನೂ ಆಗುದಿಲ್ಲ, ಎಲ್ಲ ಒಳ್ಳೇದಾಗುತ್ತೆ,
ಹ್ಮ್ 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 ಯಾರು ಏನೇ ಮಾಡಿದ್ರು ಅಷ್ಟು ಸುಲಭವಾಗಿ ಏನು ಮಾಡಕ್ಕಾಗಲ್ಲ ಅಂತೀರಾ?
ಏನು ಮಾಡೋಕ್ಕಾಗಲ್ಲ.
ಹಾ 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 ಯಾಕಂದ್ರೆ ಇವರು ಅಮೇರಿಕಾ ಅಂತಂದ್ರೆ ಈಗ ದೊಡ್ಡಣ್ಣ, ಪ್ರಪಂಚನೇ ಒಂಥರ ಮುನ್ನಡೆಸೋ ಅಂತವ್ರು, ಎಲ್ಲ ನನ್ನಿಂದನೇ ಆಗ್ಬೇಕು ಅನ್ನೋ ಅಂತ ವ್ಯಕ್ತಿ.
ಭಾರತ ದೊಡ್ಡದು. ಭಾರತ ಅಂತಂದರೆ ಅಷ್ಟು ಇದಾಗಿದೆ ಇವ್ರೆ. ಅದು ಹೋಯ್ತು. ಅದು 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 ಅವರು ಕಳ್ಕೊಂಡು ಇದು ಆ ರೀತಿ ಇಲ್ದಂಗೆ ಮಾಡ್ಕೊಂಡವ್ರು.
ಹಾ
ಈಗ ಯಾವುದಕ್ಕೂ ನಂದು ನಂದು ಅಂತ ಬಂದವರು ಅದು ಹೋಯ್ತದೆ.
ಹಾ ಹೌದೌದು, ನಾನಿಲ್ಲ ಅಂದ್ರೆ ಆಗದೇ ಇಲ್ಲ, ಯಾವ ದೇಶನೂ ಏನೂ ಮಾಡಕ್ ಆಗಲ್ಲ ಅನ್ನೋ ಪರಿಸ್ಥಿತಿ ಅನ್ನೋ ತರ ಇದ್ರು ಈಗ.
ನಾನು ಅನ್ನೋದು ಮಾಡೋಕ್ಕಾಗಲ್ಲ. ಈಗ ನಮ್ಮ ನಮ್ಮ ಪ್ರಧಾನಿ ಅವ್ರಿಗೆ ಕೌಂಟ್ರ್ ಕೊಟ್ಟವ್ರೆ, ಆಗ್ಲೇನೆ ನೋಡಿದೆ, ಸಾಕಷ್ಟೆ.
ಹಾ ಹಾ ಹಾ
ಇನ್ನೇನು ಮಾಡುವಾಗಿಲ್ಲ.
ಹಾಂ ಹಾಂ. ಮತ್ತೆ ಈಗ ರಾಜ್ಯದಲ್ಲಿ ಆ, ಸ್ಥಳೀಯ ಚುನಾವಣೆಗಳು ನಡಿಬೇಕು ಅಂದ್ರೆ ಆ, ಮೊದಲೆಲ್ಲ ಬ್ಯಾಲೆಟ್ ಪೇಪರ್ಗಳನ್ನ ಯೂಸ್ ಮಾಡ್ತಿದ್ದು, ಆ, ಬೂತ್ಗಳಲ್ಲಿ ಹಾಕ್ತಿದ್ದು. ಈಗ ಅದೇ ಥರ ಮಾಡಬೇಕು, ಯಾಕೆಂದ್ರೆ ಇ ವಿ ಎಮ್ ಎಲೆಕ್ಟ್ರಾನಿಕ್ ನಂಬಕ್ಕಾಗಲ್ಲ ಅಂತ ರಾಜ್ಯದ ರಾಜ್ಯದಲ್ಲಿ ಅದನ್ನ ತರಬೇಕು ಅಂತ ಮಾಡ್ತಾ ಇದ್ದಾರೆ.
ಹೌದೌದು.
ಆ, ಅದು ನಿಮ್ಮ ಅಭಿಪ್ರಾಯ ಏನು ಅದು?
ಈಗ ನಮ್ಮ ಅಭಿಪ್ರಾಯ ಈ ಎಲ್ಲ ಹೇಳೋದು ನೋಡಿದ್ರೆ ಎಲ್ಲ ಕಳ್ಳೋಟ್ ನಡೀತವೆ ಅಂತ ಅಂದ್ಬಿಟ್ಟು ಎಲ್ಲ ಪ್ರಚಾರ ಆಗದೆ. ಆ ದೇಶದಿಂದ ಒಳ್ಳೆ ಯಾವ್ದು ಅನುಕೂಲ ಆಗಿದೆ ಅದು ಮಾಡಿ. ಕಳ್ಳೋಟು ಪಳ್ಳೋಟು ಮಾಡ್ಕೊಂಡು ಗೆದ್ಕೊಂಡು ಇವೆಲ್ಲ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಯಾರ್ಯಾರು ವಿರೋಧ ಪಕ್ಷ ಕಾಂಗ್ರೆಸ್ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ದಳ ಆಗ್ಬೋದು, ಯಾವುದಾಗ್ಬೋದು, ಅದು ಆಗೋದಿಲ್ಲ. ಅದು ನೇರವಾಗಿ ಯಾವುದು ಮಾಡ್ತಿದ್ದೋ ಅದನ್ನೇ ಮಾಡ್ಕೊ ಬಂದು ಅದು ಒಳ್ಳೇದಾಗಿದೆ.
ಹ್ಮ್ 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 ಏನಾಗ ತಪ್ಪೇನಾಗಲ್ಲ ಅಂತೀರಾ?
ಏನು ತಪ್ಪೇನಾಗಲ್ಲ, ತಪ್ಪೇನಾಗಲ್ಲ.
ಹಾಂ ಹಾಂ. ಯಾವ್ದು ಮಾಡಿದ್ರೇನು, ಒಟ್ಟಿನಲ್ಲಿ ಪಾರದರ್ಶಕತೆ ಇರಬೇಕು, ಶುದ್ಧವಾಗಿರ್ಬೇಕು ಅಷ್ಟೇ.
ಇರು ಇರ್ಬೇಕು. ಹೌದು ಹೌದು ಹೌದು, ಮೋಸ ಆಗದಿರಂತೆ ಮಾಡ್ಕೊಂಡವ್ರೆ ನಮಗೆ ಸಂತೋಷ.
ಎಲೆಕ್ಷನ್ ಯಾರಿಗೂ ಮೋಸ ಆಗದೆ ಇರೋ ಥರ ನಡಿಬೇಕು. ಹಾಂ ಹಾಂ ಹಾಂ. ಅದು ಯಾವುದೇ ಥರ ಆಗಲಿ, ಬ ಅದು ಮೆಥಡ್ ಯಾವುದಾದ್ರೂ ಆಗಲಿ ಸರಿಯಾಗಿ ನಡಿಬೇಕು ಅಷ್ಟೇ.
ಹೌದು ಹೌದು ಹೌದು.
ಹಾಂ. ಸಿದ್ದರಾಮಯ್ಯನವ್ರ ಆಡಳಿತ ಮೆಚ್ಕೊಂಡಿದ್ದೀರಾ
ಸಿದ್ದರಾಮಯ್ಯ ಆಡಳಿತ ಮೆಚ್ಕೊಂಡು ಚೆನ್ನಾಗಿ ಮಾಡ್ಕೊಂಡವ್ರೆ.
ಕರ್ ಕರ್ನಾಟಕದಲ್ಲಿ?
ಅವರು ಏನು ಇದು ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಕೆಲವರು ಹೇಳ್ಬೋದು ಅವರೆಲ್ಲ ಮುಸ್ಲಿಮ್ಸ್ ಮಾಡ್ತಾರೆ ಅಂತ. ಮುಸ್ಲಿಮ್ಸು ಮಾಡಿದ್ರು ಅವರು ನಮ್ಮೂರಿಗೆ, ಮುಸ್ಲಿಮ್ಸ್ ಏನು ಬೇರೆಯವ್ರು ಏನಲ್ಲ.
ಹಾಂ
ಅವರು ಆಡಳಿತನ ಚೆನ್ನಾಗಿ ಮಾಡ್ತಾರೆ. ಅದ್ರ ಬಗ್ಗೆ ಯಾವ ಇದು ಹೇಳ್ಬೇಕಾಗಿಲ್ಲ.
ನಮ್ ಹೇಳಿದ್ರಲ್ಲ, ನಾಲ್ಕು ಸಾವಿರ ಕಟ್ಟಿವಿ
ಒಳ್ಳೆ ಇದು
ಹಾಂ
ಅಂತ ಹೇಳಿದ್ರ.
ಸಿದ್ದರಾಮಯ್ಯ ಆಡಳಿತ ಭಾಳ ಚೆನ್ನಾಗಿ ಮಾಡ್ತಾರೆ.
ಹಾಂ. Okay, thank you.